ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. chintamaniಯಿಂದ ಕೆ ಎಸ್ ನೂರುಲ್ಲಾ.
ನಿವೃತ್ತ ಸರ್ಕಾರಿ ನೌಕರರು ಕೂಡಲೇ ಲೈಫ್ ಸರ್ಟಿಫಿಕೇಟ್ ಬ್ಯಾಂಕುಗಳಲ್ಲಿ ಸಲ್ಲಿಸುವಂತೆ ಮನವಿ. ಕರ್ನಾಟಕ ರಾಜ್ಯ ಸರ್ಕಾರದ ನಿವೃತ್ತ ನೌಕರರು ತಮ್ಮ ಲೈಫ್ ಸರ್ಟಿಫಿಕೇಟ್ಗಳನ್ನು ಸಂಬಂಧಿಸಿದ ಬ್ಯಾಂಕುಗಳಲ್ಲಿ ಕೂಡಲೇ ಸಲ್ಲಿಸಬೇಕೆಂದು ಸರ್ಕಾರಿ ನಿವೃತ್ತ ನೌಕರರ ಸಂಘದ ತಾಲೂಕು ಅಧ್ಯಕ್ಷರಾದ ನಾರಾಯಣಸ್ವಾಮಿ ಅವರು ತಿಳಿಸಿದ್ದಾರೆ. ನಗರದ ಸರ್ಕಾರಿ ನೌಕರರ ಭವನದಲ್ಲಿ ನಡೆದ ನಿವೃತ್ತ ನೌಕರರ ಸಂಘದ ಮಾಸಿಕ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಸುಮಾರು ಐವತ್ತರಷ್ಟು ಮಂದಿ ತಮ್ಮ ಲೈಫ್ ಸರ್ಟಿಫಿಕೇಟ್ಗಳನ್ನು ಬ್ಯಾಂಕುಗಳಲ್ಲಿ ಸಲ್ಲಿಸಿಲ್ಲ ಎಂಬ ಮಾಹಿತಿ ತನಗೆ ಬ್ಯಾಂಕುಗಳಿಂದ ಬಂದಿದೆ ಎಂದು ನುಡಿದರು. ಯಾವುದೇ ರೀತಿಯ ಉದಾಸೀನ ಮಾಡದೆ ಲೈಫ್ ಸರ್ಟಿಫಿಕೇಟ್ಗಳನ್ನು ಬ್ಯಾಂಕುಗಳಲ್ಲಿ ಸಲ್ಲಿಸಬೇಕೆಂದು ಹೇಳಿದರಲ್ಲದೆ, ಅನಾರೋಗ್ಯ ಸಮಸ್ಯೆ ಇದ್ದವರು ಹಾಗೂ ವಿಕಲಚೇತನರು ಬ್ಯಾಂಕಿನಲ್ಲಿ ಲೈಫ್ ಸರ್ಟಿಫಿಕೇಟ್ ಸಲ್ಲಿಸಲು ಸಾಧ್ಯವಾಗದ ಪಕ್ಷದಲ್ಲಿ ತನಗೆ ತಿಳಿಸಿದರೆ ಬ್ಯಾಂಕಿನ ಸಿಬ್ಬಂದಿಯೊಂದಿಗೆ ತಾನೇ ಅವರ ಮನೆಗೆ ಹೋಗಿ ಲೈಫ್ ಸರ್ಟಿಫಿಕೇಟ್ ಕೊಡಿಸುವುದಾಗಿ ಸಭೆಗೆ ತಿಳಿಸಿದರು. ನಾಲ್ಕು ತಿಂಗಳ ಡಿಎ ಅರಿಯರ್ಸ್ ಈ ತಿಂಗಳ ಒಳಗಾಗಿ ಸಿಗಲಿದೆ ಎಂದು ಸಹ ಹೇಳಿದರು. ಮುಂದಿನ ಜನವರಿ ಮಾಹೆಯಲ್ಲಿ ಸಂಘದ ಸದಸ್ಯರಿಗೆ ಗುರುತಿನ ಚೀಟಿ ನೀಡಲಿದ್ದು, ಗುರುತಿನ ಚೀಟಿ ಇಲ್ಲದವರು ಆದಷ್ಟು ಬೇಗನೆ ತಮ್ಮ ಫೋಟೋವನ್ನು ಸಂಘದ ಕಚೇರಿಗೆ ತಲುಪಿಸಬೇಕೆಂದು ನುಡಿದರು. ತಾಲೂಕು ಸಂಘದ ಎಲ್ಲಾ ಪದಾಧಿಕಾರಿಗಳ ಹಾಗೂ ಸದಸ್ಯರ ಉತ್ತಮ ಸಹಕಾರದಿಂದಾಗಿ ತಮ್ಮ ಸಂಘವು ಎರಡು ಜಿಲ್ಲೆಗಳಲ್ಲಿ ಅತ್ಯುತ್ತಮ ಸಂಘವೆಂದು ಹೆಸರು ಪಡೆಯಲು ಸಾಧ್ಯವಾಗಿದೆ ಎಂದು ಹೇಳಿದರು. ನಿವೃತ್ತ ನೌಕರರಿಗೆ ಯಾವುದೇ ರೀತಿಯ ಸಮಸ್ಯೆಗಳಿದ್ದಲ್ಲಿ ಅವುಗಳನ್ನು ಸಂಘದ ಗಮನಕ್ಕೆ ತಂದರೆ ಅವುಗಳನ್ನು ಸೂಕ್ತ ರೀತಿಯಲ್ಲಿ ಪರಿಹರಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡಲಾಗುವುದೆಂದು ಭರವಸೆ ನೀಡಿದರು. ಸಭೆಯಲ್ಲಿ ಎಎಸ್ ರಾಮಚಂದ್ರ ಮೂರ್ತಿಯವರು ಕನಕದಾಸರ ಜೀವನ ಚರಿತ್ರೆಯ ಕುರಿತು ತಿಳಿಸಿದರು. ಸ್ನೇಹಜೀವಿ ಕಲಾ ತಂಡದವರು ಹಲವು ಕನ್ನಡ ಗೀತೆಗಳನ್ನು ಸುಮಧುರವಾಗಿ ಗಾಯನ ಮಾಡುವುದರ ಮೂಲಕ ಕನ್ನಡಾಂಬೆಗೆ ಗಾನ ನಮನ ಸಲ್ಲಿಸಿದರು. ರಾಜ್ಯ ಸಂಘದ ಕಾರ್ಯದರ್ಶಿಯಾದ ಡಾಕ್ಟರ್ ಎಚ್ ಮುನಿಯಪ್ಪನವರು ಉಪಸ್ಥಿತರಿದ್ದರು. ಎಸ್ ಆಂಜನಪ್ಪನವರು ಸ್ವಾಗತಿಸಿ ಸಿಎನ್ ವೆಂಕಟಾಚಲಪತಿ ವಂದಿಸಿದರು. ನೂರಕ್ಕೂ ಹೆಚ್ಚು ಮಂದಿ ಸಭೆಯಲ್ಲಿ ಭಾಗವಹಿಸಿದ್ದರು.
ಲೈಫ್ ಸರ್ಟಿಫಿಕೇಟ್ ಬಗ್ಗೆ ಹಿಂದಿನ ತಿಂಗಳಲ್ಲೇ ನಾನು ತಿಳಿಸಿದ್ದೆ. ಇನ್ನ ಫಿಫ್ ಐವತ್ತು ಪರ್ಸೆಂಟು ಲೈಫ್ ಸರ್ಟಿಫಿಕೇಟ್ ಇನ್ನು ಯಾರು ಕೊಟ್ಟಿಲ್ಲ ಅಂತ ಬ್ಯಾಂಕಿನಲ್ಲಿ ನಿನ್ನೆ ಹೇಳಿದರು. ಆದ್ದರಿಂದ ದಯವಿಟ್ಟು ಯಾರ್ಯಾರು ಲೈಫ್ ಸರ್ಟಿಫಿಕೇಟ್ ಬಾಕಿ ಇದ್ದೀರಾ, ಅವರು ಹೋಗಿ ಈ ತಿಂಗಳ ಒಳಗಡೆ ಲೈಫ್ ಸರ್ಟಿಫಿಕೇಟ್ ಕೊಡಬೇಕು. ಫಾರಮ್ಸ್ ಬೇಕಾದರೆ ಮೂರು ಬ್ಯಾಂಕ್ನ ಫಾರಮ್ಸ್ ನನ್ನ ಹತ್ರನೇ ಇದೆ, ಆ ಫಾರಮ್ಸ್ ಬೇಕಾದರೆ ಕೊಡ್ತೀವಿ. ಯಾರು ಕೊಟ್ಟಿಲ್ಲ ಅವರು ಹೋಗಿ ಆದಷ್ಟು ಬೇಗ ಕೊಡಿ. ಇನ್ನೊಂದು ಸಮಸ್ಯೆ, ಏನಾದರೂ ಲೈಫ್ ಸರ್ಟಿಫಿಕೇಟ್ ಕೊಡೋದಕ್ಕೆ ತೊಂದರೆ ಇದ್ದರೆ ಹ್ಯಾಂಡಿಕ್ಯಾಪ್ಟ್ಸ್ ಆಗಲಿ, ಆರೋಗ್ಯ ಸರಿ ಇಲ್ಲದೆ ಅವರಾಗಲಿ ತಿಳಿಸಿದರೆ ನಾನೇ ಬಂದು ಬ್ಯಾಂಕಿನಿಂದ ಸಿಬ್ಬಂದಿಯನ್ನು ಕರ್ಕೊಂಡು ಹೋಗಿ ಅವರ ಮನೆಯಲ್ಲೇ ಅವರಿಗೆ ಲೈಫ್ ಸರ್ಟಿಫಿಕೇಟ್ ಕೊಡಲು ವ್ಯವಸ್ಥೆಯನ್ನು ಮಾಡ್ತೀವಿ. ಆದ್ದರಿಂದ ಲೈಫ್ ಸರ್ಟಿಫಿಕೇಟ್ ಯಾರು ಕೊಡದೆ ಇರಬೇಡಿ. ನಾಲ್ಕು ತಿಂಗಳ ಡಿ ಎ ಅರಿಯರ್ಸು ಕೆನರಾ ಬ್ಯಾಂಕಿನಲ್ಲಿ ಹಾಕಿದ್ದಾರೆ. ನಾವು ಎಸ್ ಬಿ ಐನಲ್ಲಿ ಮ್ಯಾನೇಜರ್ ಕೇಳಿದೆ, ಸಾರ್ ಎಸ್ ಬಿ ಐನವ್ರಿನ್ನ ನಮಗೆ ಡಿ ಎ ಹಾಕಿಲ್ಲ ಅಂತ ಕೇಳಿದಕ್ಕೆ, ಸಾರು ನಾವು ಹೆಡ್ ಆಫೀಸ್ಗೆ ಫೋನ್ ಮಾಡಿದ್ವಿ, ಅದು ಈ ತಿಂಗಳ ಹದಿನೈದನೇ ತಾರೀಕು ಒಳಗಡೆ ನಿಮಗೆ ನಾಲ್ಕು ತಿಂಗಳ ಡಿ ಎ ಹಾಕ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ ಸರ್. ತಿರುಗಿ I D ಕಾರ್ಡ್ಗಳಿಗೆ ಜನವರಿಯಲ್ಲಿ ನಾವು I D card ಎಲ್ರಿಗೂ ಪ್ರತಿಯೊಬ್ಬರಿಗೂ ಕೊಡ್ತೀವಿ. ಯಾರ್ಯಾರ I D ಕಾರ್ಡ್ಗಳು ಇಲ್ಲ ಅವರು ನೀವು ಫೋಟೋಗಳು ಕೊಟ್ಟಿದ್ರೆ ನಮಗೆ ಜನವರಿಯಲ್ಲಿ ಅವರಿಗೆ ಎಲ್ಲ I D ಕಾರ್ಡ್ಗಳನ್ನು ವಿತರಣೆ ಮಾಡ್ತೀವಿ ಸರ್. ಯಾರಾದರೂ ಕೊಡದೇ ಇದ್ರೆ ಈ ತಿಂಗಳ ಒಳಗಡೆ ನಮ್ಮ ಸಂಘದ ಕಚೇರಿಗೆ ನೀವು ಕಾರ್ಡ್ಗಳು ತಲುಪಿಸಿದರೆ ಜನವರಿಯಲ್ಲಿ ನಿಮಗೆ I D ಕಾರ್ಡ್ಗಳು ಸೇರುತ್ತೆ ಸರ್. ಒಂದು ನಾನು ಸಂಘಕ್ಕೆ ದೇಣಿಗೆಯಾಗಿ ಐದು ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಹೇಳಿ ಅವರೇ ಮುಂದೆ ಬಂದು ನಮಗೆ ನೀಡಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಅವರಿಗೆ ವಂದನೆಗಳನ್ನು ಸಲ್ಲಿಸುತ್ತೇನೆ ಸರ್. ನಮ್ಮ ಎರಡು ಜಿಲ್ಲೆಗಳಲ್ಲಿ ಒಳ್ಳೆಯ ಹೆಸರನ್ನು ಗಳಿಸಿ ಸಂಘ ಚೆನ್ನಾಗಿ ನಡೀತಾ ಇದೆ. ಅದಕ್ಕೆ ಕಾರಣ ನಾವು ಪದಾಧಿಕಾರಿಗಳು, ಅಧ್ಯಕ್ಷರಲ್ಲ, ಎಲ್ಲ ಸಂಘದ ಸದಸ್ಯರು ಕೂಡ ಇದಕ್ಕೆ ಕಾರಣರಾಗಿ ಸಂಘವನ್ನು ಬಹಳ ಯಶಸ್ವಿಯಾಗಿ ನಡೆಸಿಕೊಂಡು ಬರ್ತಾ ಇದ್ದೀವಿ. ನಿಮಗೆ ಏನೇ ಸಮಸ್ಯೆಗಳಿದ್ದರೂ ಕೂಡ ಕಚೇರಿಗೆ ಬಂದು ತಿಳಿಸಿದಲ್ಲಿ ನಿಮ್ಮ ಸಮಸ್ಯೆಗಳನ್ನು ಇತ್ಯರ್ಥ ಮಾಡ್ತೀವಿ ಅಂತ ಹೇಳ್ತಾ, ಈ ದಿನ ಸಭೆಗೆ ತಾವೆಲ್ಲರೂ ಆಗಮಿಸಿ ಸಂಘದ ಯಶಸ್ವಿಗಾಗಿ ತಾವೆಲ್ಲರೂ ದುಡಿದಕ್ಕಾಗಿ ಸಂಘದ ಪರವಾಗಿ ತಮ್ಮೆಲ್ಲರಿಗೂ ವಂದಿಸಿ ನನ್ನ ನಾಲ್ಕು ಮಾತನ್ನು ಮುಗಿಸ್ತೇನೆ.
ಕರಿಸಿ ಮೆರೆವ ಭವ್ಯ ನಾಡಿದು, ಅನಾಟವಿದು ಶಿಲ್ಪ ಕಲೆಯ ಬೀಡಿದು, ಅಪಾರ ಕೀರ್ತಿಯೇ. ಮಾತೆ ತುಂಗಭದ್ರೆ ಹರಿಯುತ್ತಿಹಳು ಇಲ್ಲಿ, ಮಾನವನ ಪಾಪವ ತೊಳೆವ ಕಲ್ಪವಲ್ಲಿ, ಮಾನವನ ಪಾಪವನ್ನು ತೊಳೆವ ಕಲ್ಪವಲ್ಲಿ, ಅಪಾರ ಕೀರ್ತಿ ಗಳಿಸಿ ಮೆರೆವ ಭವ್ಯ ನಾಡಿದು. ಕರ್ನಾಟವಿದುವೆ ನೃತ್ಯ ಶಿಲ್ಪಕಲೆಯ ಬೀಡಿದು, ಅಪಾರ ಕೀರ್ತಿಯೇ. ದೇವ ವಿರೂಪಾಕ್ಷ ದೇವ ನಮಗೆ ರಕ್ಷಾ, ಜೀವಿಗೆ ನೀಡುವನು ಧರ್ಮದ ದೀಕ್ಷಾ, ಜೀವಿಗೆ ನೀಡುವನು ಧರ್ಮದ ದೀಕ್ಷಾ. ಅಪಾರ ಕೀರ್ತಿ ಗಳಿಸಿ ಮೆರೆವ ಭವ್ಯ ನಾಡಿದು. ಕರ್ನಾಟವಿದುವೆ ನೃತ್ಯ ಶಿಲ್ಪಕಲೆಯ ಬೀಡಿದು, ಅಪಾರ ಕೀರ್ತಿಯೇ. ಕೈದು ಸುತ್ತ ಮುತ್ತಲಿದ್ದ ಗೊಂಡಾರಣ್ಯ, ಸ್ಥಾಪಿಸಿದನು ವಿಜಯನಗರ ವಿದ್ಯಾರಣ್ಯ. ಕೈದು ಸುತ್ತ ಮುತ್ತಲಿದ್ದ ಗೊಂಡಾರಣ್ಯ, ಸ್ಥಾಪಿಸಿದನು ವಿಜಯನಗರ. ಹಕ್ಕ ಬೊಕ್ಕರಾಳಿ ಭವ್ಯತೆಯನ್ನು ತಾಳಿ, ದಿಕ್ಕು ದಿಕ್ಕು ದಾಟಿಸುತ್ತ ತಾಳಲು ಕೇಳಿ, ಅಪಾರ ಕೀರ್ತಿ ಗಳಿಸಿ ಮೆರೆವ ಭವ್ಯ ನಾಡಿದು. ಕರ್ನಾಟವಿದುವೆ ನೃತ್ಯ ಶಿಲ್ಪಕಲೆಯ ಬೀಡಿದು, ಅಪಾರ ಕೀರ್ತಿ ಗಳಿಸಿ ಮೆರೆವ ಭವ್ಯ ನಾಡಿದು. ಕರ್ನಾಟವಿದುವೆ ನೃತ್ಯ ಶಿಲ್ಪಕಲೆಯ ಬೀಡಿದು, ಅಪಾರ ಕೀರ್ತಿಯೇ.
ನಡೆಸಿಕೊಟ್ಟಿರ್ತಾರೆ. ಅವರಿಗೆ ನಮ್ಮ ಸಂಘದ ಪರವಾಗಿ ಅನಂತ ಅನಂತ ವಂದನೆಗಳನ್ನು ಅರ್ಪಿಸ್ತಾ ಇದ್ದೇವೆ. ಮತ್ತು ನಮ್ಮ ರಾಜ್ಯ ಸಂಘದ ಸಂಘಟನಾ ಕಾರ್ಯದರ್ಶಿಗಳಾಗಿರತಕ್ಕಂಥ ಮುನಿಯಪ್ಪನವರು ಪ್ರತಿ ತಿಂಗಳು ತಪ್ಪದೆ ಹಾಜರಾಗಿ ಅವರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ದಿನ ಕಾರ್ಯಕ್ರಮವನ್ನು ಸುಸೂತ್ರವಾಗಿ ನಡೆಸಿಕೊಟ್ಟಿರ್ತಾರೆ. ಅವ್ರಿಗೂ ಸಹ ನಮ್ಮ ಸಂಘದ ಪರವಾಗಿ ವಂದನೆಗಳನ್ನು ಅರ್ಪಿಸ್ತಾ ಇದ್ದೇವೆ. ಮತ್ತು ನಮ್ಮ ಸಂಘದ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಆಂಜನೇಯಪ್ಪನವರು ಸಹ ಸಕಾಲಕ್ಕೆ ಆಗಮಿಸಿ ಅವರು ಸಹ ಈ ಒಂದು ಕಾರ್ಯಕ್ರಮವನ್ನು ಸುಸೂತ್ರವಾಗಿ ನಡೆಸಿಕೊಟ್ಟಿರ್ತಾರೆ. ಅವ್ರಿಗೂ ಸಹ ನಮ್ಮ ಸಂಘದ ಪರವಾಗಿ ವಂದನೆಗಳನ್ನು ಅರ್ಪಿಸ್ತಾ ಇದ್ದೇವೆ. ಮತ್ತು ಈ ದಿನ ನಮ್ಮ ಸಂಘದ ಉಪಾಧ್ಯಕ್ಷರಾಗಿರ್ತಕ್ಕಂಥ ರಾಮಚಂದ್ರ ಮೂರ್ತಿಯವರು ಸಹ ಬಹಳ ವಿಶೇಷವಾಗಿ ಕನಕದಾಸರ ಬಗ್ಗೆ ಮತ್ತು ಕೈವಾರ ತಾತಯ್ಯನವರ ಬಗ್ಗೆ ಬಹಳ ಕೂಲಂಕುಷವಾಗಿ ತಿಳಿಸಿಕೊಟ್ಟಿರ್ತಾರೆ. ಅವರಿಗೂ ಸಹ ನಮ್ಮ ಸಂಘದ ಪರವಾಗಿ ವಂದನೆಗಳನ್ನ ಅರ್ಪಿಸ್ತಾ ಇದ್ದೇವೆ.